ನಮಸ್ಕಾರ. ನಾನು ಯಾವಾಗಲೇ ಯಾವುದೇ ಸಿನಿಮಾ ಫಂಕ್ಷನ್ ಬಂದರೂ ಸಿನಿಮಾದವನಾಗೆ ಬರೋದು. ಬಟ್ ಇವತ್ತು ನಾನು ಇಲ್ಲಿಗೆ ಸಿನಿಮಾದವನಾಗಿ ಬಂದೇ ಇಲ್ಲ. ನಾನು ನಾನು ನೋಡಿ ಬೆಳೆದಂಥ ಲೋಕೇಶ್ ಅಣ್ಣ, ಮೂರ್ತಿ ಅಣ್ಣ, ಬಾಲಣ್ಣ, ಕಲ್ಕಿ ಅಣ್ಣ ಇವ್ರುಗಳ ಜೊತೆನೇ ಬೆಳೆದಿದ್ದು. ನಾನು ಚಿಕ್ಕ ಹುಡುಗನಿಂದ ನೋಡಿದ್ದೀನಿ ಇವರೆಲ್ಲ ಕಷ್ಟಗಳು, ಇವ್ರು ನಡ್ಕೊಬಂದು ಹಾದಿ ಅಲ್ಲ. ಇಲ್ಲಿ ಕಂಪ್ಲೀಟಾಗಿ ನಾನು ಮೂರ್ತಿ ಅಣ್ಣ ಅವ್ರ ಹುಡುಗನಾಗೆ ಬಂದಿದ್ದು. ಅಣ್ಣ, ಮೊದಲಿಗೆ welcome ಅಣ್ಣ ಸಿನಿಮಾ ಲ್ಯಾಂಡ್ಗೆ. ಸಣ್ಣದಾಗಿದ್ರಿ, ತೊಡಗಿಸ್ಕೊಂಡಿದ್ರಿ, ಈಗ ಲಾರ್ಜ್ ಸ್ಕೇಲಲ್ಲಿ ತೊಡಗಿಸ್ಕೊಂಡಿದ್ದೀರಿ. Because ಸಿನಿಮಾಗೆ ನಿಮ್ಮಂಥವ್ರು ಬೇಕು ಅಣ್ಣ ಕನ್ನಡ ಇಂಡಸ್ಟ್ರಿಗೆ. ಕನ್ನಡ ಸಿನಿಮಾಗೋ ಕನ್ನಡ ಭಾಷೆಗೋ ಕಷ್ಟ ಅಂದರೆ ನಾವು ಟಿ ವಿ ಮುಂದೆ ಕೂತ್ಕೊಂಡು ಎರಡು ಒಂದೆರಡು ನಿಮಿಷ ಹಾರಾಡ್ತೀವಿ ಅಷ್ಟೇ, ಆಮೇಲೆ ಟಿಫನ್ ಮಾಡ್ಕೊಂಡು ಸುಮ್ಮನೆ ಆಡ್ಬಿಡ್ ಸುಮ್ಮನೆ ಆಗ್ಬಿಡ್ತೀವಿ. ನೀವು ಹಂಗಲ್ಲ, ಊಟ ತಿಂಡಿ ಬಿಟ್ಟು ಹೋರಾಡ್ತೀರಿ, ಬೀದಿಗಿಳಿದು ಹೋರಾಡ್ತೀರಿ. ನಾಳೆ ದಿನ ಕನ್ನಡ ಸಿನಿಮಾಗೆ ಏನಾದ್ರು ತೊಂದರೆ ಅಂದರೆ ನಿಮ್ಮಂಥವ್ರು ಬೇಕು ಅಣ್ಣ ಈ ಇಂಡಸ್ಟ್ರಿಗೆ. ಮತ್ತು ಈ ಹಿಂದೆ ನಿಂತ್ಕೊಂಡು ಜೈಕಾರ ಹಾಕಕ್ಕೆ ಸುಮಾರು ಜನ ಸಿಗ್ತಾರೆ, ಸಮಸ್ಯೆ ಅಂತ ಬಂದರೆ ಮುಂದೆ ನಿಂತ್ಕೊಂಡು ಓಂಕಾರ ಹಾಕೋಕ್ಕೆ ಯಾರೂ ಸಿಗೋದಿಲ್ಲ. ಆ ಥರ ತುಂಬ ಸಮಸ್ಯೆಗಳಿಗೆ ಓಂಕಾರ ಆಡಿದ್ದೀರಿ ಅಣ್ಣ ನೀವು. ಸೊ ನಿಮ್ಮಂಥವ್ರು ಕನ್ನಡ ಇಂಡಸ್ಟ್ರಿಯಲ್ಲಿ ಇದ್ದರೆ ನಾಳೆ ದಿನ ಕನ್ನಡ ಚಿತ್ರರಂಗಕ್ಕೆ ಏನಾದರೂ ಕಷ್ಟ ಅಂದರೆ ಆ ಮುಂಚೂಣಿಯಲ್ಲಿ ಬಂದು ಹೆಗಲು ಕೊಡ್ತೀರಿ. ಹಾಗಾಗಿ welcome ಅಣ್ಣ, thank you ನೀವು ಇಂಡಸ್ಟ್ರಿಗೆ ಬಂದಿದ್ದಕ್ಕೆ. ಮತ್ತು ಚಂದ್ರು ಸರ್ ಹೇಳ್ದಂಗೆ ನಾನು ಶೋರೀಲ್ ನೋಡಿದ್ದೀನಿ. ಶೋರೀಲ್ ನೋಡುವಾಗ ನನಗೆ ಎರಡು ಅನಿಸಿದ್ದು, ಒಂದು ಮತ್ತೆ ಒಂದ್ಸರಿ ದುನಿಯಾ ಸಿನಿಮಾ ನೋಡ್ತಿದ್ದೀನಿ ಅಂತ, ಇನ್ನೊಂದು ನಾನು ಕಿಟ್ಟಿ ಅವರು ನೋಡಿದಾಗ ಅವರಲ್ಲಿ ಆ ಕೋರನ್ಗಿಂತ ಹೆಚ್ಚಾಗಿ ಇನ್ನೊಬ್ಬ ಹೊಸ ಬ್ಲ್ಯಾಕ್ ಕೋಬ್ರಾ ಕಂಡ್ರು ನನಗೆ, ಇನ್ನೊಬ್ಬ ವಿಜಯಣ್ಣ ನೀವು ಮುಂದಕ್ಕೆ. ಖುಷಿ ಆಯಿತು. Because rope ಇಲ್ಲದೆ ಡೂಪ್ ಇಲ್ಲದೆ ಫೈಟ್ಗಳು ಮಾಡಿದ್ದೀರಿ. ನಾನು ಅವತ್ತು ಕೇಳಿದೆ, ಏನು ಸರ್ ಇಷ್ಟು ರಿಸ್ಕ್ ತೊಗೊಂಡಿದ್ದೀರಿ ಅಂತ. ನಾನು ಈ ಸಾಂಗ್ ನೋಡಿರಲಿಲ್ಲ, ಈಗ ನೋಡಿದೆ. ಅದ್ರಲ್ಲಿ ನಂಗೆ ಒಂದು ಅನ್ನಿಸ್ತು, ನಿಜ ಸುಳ್ಳು ಗೊತ್ತಿಲ್ಲ, ನಾನು ಟಿ ವಿ ನೋಡಿದೆ ನಿಮ್ಗೆ ಏನು ಏಟ್ ಬಿತ್ತು ಕಣ್ಣಿಗೆ ಅಂತ, ಮೇ ಬಿ ಶೂಟಿಂಗ್ ನಿಲ್ಲುತ್ತೆ ಅಂದ್ಬಿಟ್ಟು ಆ ಟವಲ್ನ ಕಣ್ಣು ಕಟ್ಕೊಂಡು ಆ್ಯಕ್ಟ್ ಮಾಡಿದ್ದೀರಿ ಅನ್ನಿಸ್ತು. Because ಅಷ್ಟೊಂದು ಕವರ್ ಮಾಡಲ್ಲ ಸಾಂಗ್ ಮಾಡುವಾಗ, ಅದು ಅನ್ನಿಸ್ತು ಏಟ್ ಬಿದ್ದರು ಮಾಡಿದ್ದೀರಿ. ತುಂಬಗಳ ತುಂಬ ಕಷ್ಟಗಳನ್ನು ದಾಟಿ ಸಿನಿಮಾ, ತುಂಬ ಕಷ್ಟ ಬಿದ್ದಿದ್ದೀರಿ, ಎಂಟೊಂಬತ್ತು ವರ್ಷ ತಾಳ್ಮೆಯಿಂದ ಕಾದಿದ್ದೀರಿ. ನಾನು ಒಂಬತ್ತು ದಿನಾನು ಮನೇಲಿ ಕೂತ್ಕೊಳ್ಳಲ್ಲ ಶೂಟಿಂಗ್ ಇಲ್ಲ ಅಂದರೆ, ಬೆಳಗ್ಗೆ ಎದ್ರೆ ಸೆಟ್ಟಲ್ಲಿ ಚಿತ್ರಾನ್ನ ತಿನ್ಬೇಕು ನಾನು. ಆ ಥರದ್ದೊಂದು ನಿಮ್ಮ ತಾಳ್ಮೆಗೊಂದು ಹ್ಯಾಟ್ಸ್ ಆಫ್. ಒಳ್ಳೇದಾಗಲಿ ಇಡೀ ಟೀಮ್ಗೆ, ಒಳ್ಳೇದಾಗಲಿ ಅಣ್ಣ. Thank you.
Thank you Sudhi sir, ಧನ್ಯವಾದಗಳು. ಆ, ಸಂಜಯ್ ಗೌಡ್ರಿಗೆ.